ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ತುಂಬ ದಿನದ ನಂತರ ನಾನು vlog ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟ್ ದೇವ್ರ ನಮಸ್ಕಾರ ಮಾಡಿ ಆಮೇಲೆ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಈ ರೀತಿ ಅಡುಗೆ ಮನೆ ಕಾಣಿಸ್ಬಿಟ್ರೆ ಎಷ್ಟು ಮೂಡ್ ಚೆನ್ನಾಗಿರುತ್ತೆ ಅಲ್ವಾ. ಸೊ ನಿನ್ನೆ ರಾತ್ರಿಯೇ ನಾನು ಎಲ್ಲ ಅಡುಗೆ ಮನೆನ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಂತ ಅನಿಸುತ್ತೆ ನನಗೆ. ನಾನು ಡೈಲಿ ಏನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಲ್ಲ, ಯಾವಾಗಲಾದರೂ ಒಂದು ಸಲ ತುಂಬ ಚೆನ್ನಾಗಿ ಮೂಡಿತ್ತು, ಇಲ್ಲ ನಾನು ಇವತ್ತು ಕ್ಲೀನ್ ಮಾಡಬೇಕು ಅಡುಗೆ ಮನೆ, ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೋಬೇಕು ಅಂದಾಗ ಕ್ಲೀನ್ ಮಾಡಿ ಮಲ್ಕೊತೀನಿ. ಸೊ ಅದಾದಮೇಲೆ ಫ್ರೆಶ್ ಆಗಿ ಸ್ವಲ್ಪ ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸ್ವಲ್ಪ ಟೈಮ್ ಕೂಡ ಆಗೋಗಿತ್ತು, ಸ್ವಲ್ಪ ಏಳೋದು ಲೇಟ್ ಆಗೋಯಿತು. ಹಾಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋ ರೂಢಿ ಮಾಡ್ಕೊಂಡಿದ್ದೀನಿ. ಹಾಗೆ ಆ ಕಡೆ ಬಿಸಿನೀರಿಗೆ ಇಟ್ಬಿಟ್ಟು ಈ ಒಂದು ಡ್ರೈ ಫ್ರೂಟ್ಸ್ ಪೌಡರ್ನ ಒಂದು ಎರಡು ಸ್ಪೂನಷ್ಟು ನಾನು ತಿಂತೀನಿ ಬೆಳಗ್ಗೆ. ನನಗೆ ರಾತ್ರಿಯೇ ಎಲ್ಲ ನೆನೆಸಿಟ್ಟು, ಒಂದೊಂದು ಸಲ ನನಗೆ ನೆನಪೇ ಇರೋದಿಲ್ಲ ರಾತ್ರಿ ಡ್ರೈ ಫ್ರೂಟ್ಸ್ನೆಲ್ಲ ನೆನೆ ಹಾಕೋಕ್ಕೆ. ಸೊ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಮಗಳಿಗೆ ಒಂದು ಸ್ಪೂನು, ನಾನೊಂದು ಎರಡು ಸ್ಪೂನು, ನನ್ನ ಹಸ್ಬೆಂಡ್ಗೆ ಎರಡು ಸ್ಪೂನು ಈ ರೀತಿ ತಿಂದುಬಿಡ್ತೀವಿ. ಅದರಲ್ಲಿ ತುಂಬ ಜಾಸ್ತಿ ಐಟಮ್ಸ್ ಏನು ಹಾಕಿಲ್ಲ, ಬಟ್ ತುಂಬ ಒಳ್ಳೆ ಪ್ರೋಟೀನ್ ಸಿಗುತ್ತೆ ನಮಗೆ. ಎಲ್ಲ ನಾವು ಈ ಈ ಡ್ರೈ ಫ್ರೂಟ್ಸ್ ಆ ಡ್ರೈ ಫ್ರೂಟ್ಸ್ ಅಂತ ತೊಗೊಂಡು ತಿನ್ನೋದ್ರಕ್ಕಿಂತ ಈ ರೀತಿ ಎಲ್ಲ ಡ್ರೈ ಫ್ರೂಟ್ಸು ಒಂದೇ ಸಲ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬ ಈಸಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಥರ ಒಂದು ಪೌಡರ್ನ ಮಾಡಿಟ್ಟಿದ್ದೀನಿ. ಇದಕ್ಕೆ ಏನೂ ಇಲ್ಲ, ಜಸ್ಟ್ ನಾನು ಮಖಾನನ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಡ್ರೈ ಫ್ರೂಟ್ಸ್ಗಳು ಏನೇನು ನಮ್ಮ ಮನೇಲಿ ಏನೇನಿರುತ್ತೆ ಡ್ರೈ ಫ್ರೂಟ್ಸ್ ಅವೆಲ್ಲನೂ ಹಾಕ್ಕೊಂಡಿದ್ದೀನಿ ಅದರಲ್ಲಿ. ಹಾಗೆ ಸ್ವಲ್ಪ ಸೀಡ್ಸ್ ಕೂಡ ಇತ್ತು ಮನೇಲಿ, ಪಂಪ್ಕಿನ್ ಸೀಡ್ಸು ಮತ್ತು ಇನ್ನೂ ಎರಡು ಸ್ವೀ ಸೀಡ್ಸ್ ಇತ್ತು, ಅದೆಲ್ಲ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಚಿಯಾ ಸೀಡ್ಸ್ ಹಾಕ್ಕೊಂಡಿದ್ದೀನಿ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ.
ಇವೆಲ್ಲ ಹಾಕಿ ಪೌಡರ್ ಮಾಡಿ ಸ್ವಲ್ಪ ಕಲ್ ಸಕ್ಕರೆನ, ಸ್ವೀಟ್ನೆಸ್ ಬೇಕಲ್ವ ತಿನ್ನೋದಕ್ಕೆ, ಕಲ್ ಸಕ್ಕರೆನ ಹಾಕಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲನಾದರೂ ಹಾಕೋಬೋದು, ಕಲ್ ಸಕ್ಕರೆನಾದರೂ ಹಾಕೋಬೋದು. ಸೊ ಇದನ್ನು ಒಂದು ಎರಡು ಸ್ಪೂನ್ ಬೆಳಿಗ್ಗೆ ಎದ್ದ ತಕ್ಷಣ ತಿಂತೀನಿ. ಸೊ ಹಾಗೆ ಬೆಳಿಗ್ಗೆ ಇವತ್ತು ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಟೈಮ್ ಬೇರೆ ಆಗೋಗಿದೆ, ಈಸಿಯಾಗಿ ಆಗೋವಂಥದ್ದು ಏನಾದರೂ ಮಾಡಬೇಕು ಅಂತ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿಬಿಟ್ಟಿದ್ದೀನಿ. ಈ ಒಂದು ಸೇವ್ ಬಂದು ನಾನು ಮಿಕ್ಸ್ಚರ್ ಕರ್ ಮನೆಯಲ್ಲೇ ಮಾಡಿಟ್ಕೊಂಡಿದ್ದೆ. ಸೊ ಹೊರಗಡೆಯಿಂದ ಆದಷ್ಟು ನಾನು ಅವಾಯ್ಡ್ ಮಾಡ್ತಾಯಿದ್ದೀನಿ. ಮನೆಗೆ ಏನಾದರೂ ತಿಂಡಿ ಐಟಮ್ಸ್ ಎಲ್ಲ ತಂದು ಮಕ್ಳಿಗೆ ಕೊಡೋದಾಗಿರ್ಬೋದು, ನಾವು ತಿನ್ನೋದಾಗಿರ್ಬೋದು, ತುಂಬಾ ಅವಾಯ್ಡ್ ಮಾಡಿದ್ದೀನಿ. ಹೊರಗಡೆ ಫುಡ್ ಕಂಪ್ಲೀಟ್ ಝೀರೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಟೆ, ನನ್ನ ಮಗಳಿಗೂ ಕೂಡ ತಿನ್ನಿಸ್ದೆ. ಇವಾಗ ನಾನು ತಿಂತಾಯಿದ್ದೀನಿ. ನನ್ನ ಮಗಳು ಸ್ಕೂಲಿಗೆ ಕೂಡ ಹೋದ್ಲು. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಯಾಕೋ ಇವತ್ತು ಸ್ವಲ್ಪ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸ್ವಲ್ಪ ಟೀ ಕುಡ್ಕೊಂಡೆ. ಹಾಗೆ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಮಧ್ಯಾಹ್ನ ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಸ್ಪೆಷಲಾಗಿ, ಬೆಳಗ್ಗೆ ಸುಮ್ಮನೆ ಸಿಂಪಲಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ಅಂದ್ಬಿಟ್ಟು ಇವಾಗ ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಬಂದು ಹುಚ್ಚೆಳ್ಳು, ಗೊತ್ತಿರುತ್ತೆ ಎಲ್ಲರಿಗೂ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಸೈಡಲ್ಲೆಲ್ಲ ಏನು ಮಾಡ್ತಾರೆ, ಯಾವುದೇ ಪಲ್ಯಗಳು ಮಾಡಲಿ ಈ ಒಂದು ಹುಚ್ಚೆಳ್ಳು ಪುಡಿನ ಸೇರಿಸ್ತಾರೆ. ಯಾಕಂದರೆ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ ಮತ್ತು ಇದರಿಂದ ಹೆಲ್ಪ್ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ. ಸೊ ಅದಕ್ಕೋಸ್ಕರ ಈ ಒಂದು ಪುಡಿನ ನಾವು ಎಲ್ಲ ಪಲ್ಯಗಳಲ್ಲಿ ಸೇರಿಸ್ಕೊತೀವಿ. ಈ ಪುಡಿ ಮತ್ತು ಶೇಂಗಾ ಬೀಜ ಪುಡಿ, ಅಂದರೆ ಕಡಲೆಕಾಯಿ ಬೀಜ ಪುಡಿನ ನಾವು ಎಲ್ಲದಕ್ಕೂ ಸೇರಿಸ್ಕೊತೀವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಇಲ್ಲಿ ನಾನು ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೇಗೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ಎಣ್ಣೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ದಪ್ಪ ಮೆಣಸಿನ್ಕಾಯಿನೂ ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮಸಾಲೆಗಳು ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ಸ್ಪೂನು, ಅರ್ಧ ಸ್ಪೂನ್ ಅಚ್ಕಾರದ ಪುಡಿ ಮತ್ತು ಅರ್ಧ ಸ್ಪೂನ್ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡಲ್ಲಿ ಮಸಾಲ ಪೌಡರ್ ಅಂತ ಮಾಡ್ತಾರೆ, ಎಲ್ಲ ಥರ ಮಸಾಲ ಸ್ಪೈಸಸ್ ಎಲ್ಲ ಹಾಕಿ. ಸೊ ಆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಂಡೆ. ಸೊ ಅದಾದಮೇಲೆ ಹುಚ್ಚೆಳ್ಳು ನಾನು ಏನು ಇವಾಗ ರುಬ್ಬಿಟ್ಕೊಂಡಿದ್ದೇನಲ್ವ ಹುಚ್ಚೆಳ್ಳು ಪುಡಿ, ಅದನ್ನು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಕಡಲೆಕಾಯಿ ಬೀಜದ ಪೌಡರ್. ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ವಿ ಅಂದರೆ ಸೊ ಈ ರೀತಿ ಮೇಲೆ ಎಣ್ಣೆ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಮ್ಮ ಟೇಸ್ಟಿಯಾಗಿರೋವಂಥ ದಪ್ಪ ಮೆಣಸಿನ್ಕಾಯಿ ಪಲ್ಯ ರೆಡಿಯಾಗೋಗುತ್ತೆ. ಸೊ ನನಗೆ ದಪ್ಪ ಮೆಣಸಿನ್ಕಾಯಿ ಪಲ್ಯ ಜೊತೆ ಅಕ್ಕಿ ರೊಟ್ಟಿ ಒಳ್ಳೆ ಕಾಂಬಿನೇಷನು, ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ.
ನನಗೆ ತುಂಬ ಫೇವ್ರೇಟ್ ಫುಡ್ಡಲ್ಲಿ ಇದು ಒಂದು ಅಕ್ಕಿ ರೊಟ್ಟಿ ಮತ್ತು ದಪ್ಪ ಮೆಣಸಿನ್ಕಾಯಿ ಪಲ್ಯ ನನ್ನ ಫೇವ್ರೇಟ್ ಅದು. ಸೊ ಇವತ್ತು ರಾ ಇವತ್ತು ಮಧ್ಯಾಹ್ನ ಲಂಚ್ಗೆ ಇದೇ ಮಾಡ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅದನ್ನೇ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಅಕ್ಕಿ ರೊಟ್ಟಿ ಬಂದು ಈ ರೀತಿ ಮಾಡ್ಕೊತಾ ಇದ್ದೀನಿ, ತಟ್ಟಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾವು ತಟ್ಟೋವಾಗ ಅದು ಸೈಡಲ್ಲೆಲ್ಲ ಬಿರುಕು ಬಿಟ್ಕೊಳ್ಳಲ್ಲ ಅಂತ. ಚೆನ್ನಾಗಿ ನಾವು ಹೆಂಗೆ ತಟ್ಟಿದ್ರೂ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ ಅಂತ ನಾನು ಹಾಗೆ ಬಿಸಿನೀರು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಬಿಸಿನೀರು ಹಾಕ್ಕೊಂಡು ನಾವು ಆಮೇಲೆ ನಾರ್ಮಲ್ ವಾಟರ್ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ನಮ್ಮ ಕೈಗೆ ಬರುತ್ತೆ. ಆ್ಯಂಡ್ ತಟ್ಟೋವಾಗಲೂ ಅಷ್ಟೇ ಫುಲ್ಲು ರೌಂಡ್ ಶೇಪಲ್ಲೇ ಬರುತ್ತೆ. ಈಗ ನಾವು ಒಂದೊಂದು ಸಲ ತಟ್ಟೋವಾಗ ಸೈಡಲ್ಲೆಲ್ಲ ಹಿಂಗೆ ಕ್ರ್ಯಾಕ್ ಥರ ಬಂದುಬಿಡುತ್ತೆ. ಸೊ ನಾವು ಮೊದಲೇ ನಾವು ಒಂದು ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡ್ಕೊಂಡ್ವಿ ಅಂದರೆ ಆ ಕ್ರ್ಯಾಕ್ ಏನೂ ಬರೋದಿಲ್ಲ, ಕಂಪ್ಲೀಟಾಗಿ ಚೆನ್ನಾಗಿ ರೌಂಡ್ ಶೇಪಲ್ಲೇ ಬರುತ್ತೆ. ಸೊ ನಾನು ಹೇಗೆ ಜೋಳದ ರೊಟ್ಟಿ ತಟ್ಟಿ ಮಾಡ್ತಾರೆ ಅಲ್ವಾ, ಸೊ ಅದೇ ಥರನೇ ನಾನು ಮಾಡ್ಕೊತಾ ಇದ್ದೀನಿ ಈ ರೀತಿ. ನನಗೆ ಮುಂಚೆ ನನಗೆ ರೊಟ್ಟಿನೇ ಮಾಡೋದಕ್ಕೆ ಬರ್ತಾ ಇರಲಿಲ್ಲ ಮದುವೆಗೂ ಮುಂಚೆ. ಮದುವೆ ಆದಮೇಲೂ ಕೂಡ ಒಂದು ವರ್ಷದ ಗಂಟ, ಒಂದು ಎರಡು ವರ್ಷದ ಗಂಟ ನಂಗೆ ರೊಟ್ಟಿನೇ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಸೊ ನಾರ್ಮಲಾಗಿ ನಮ್ಮ ಉತ್ತರ ಉತ್ತರ ಕರ್ನಾಟಕ ಸೈಡಲ್ಲಿ, ಮಹಾರಾಷ್ಟ್ರ ಸೈಡಲ್ಲಿ ಏನು ಮಾಡ್ತಾರೆ, ದಿನಾ ಅವ್ರ ಮನೆಯಲ್ಲಿ ಚಪಾತಿ, ರೊಟ್ಟಿ, ಜೋಳದ ರೊಟ್ಟಿ ಇದು ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಇಲ್ಲಿ ಬಂದಮೇಲೆ ನನಗೆ ಕಲಿಬೇಕಾಗೇ ಕಲಿಬೇಕಾಗಿ ಬಂತು. ನಮ್ಮ ಮನೇಲಿ ನಮ್ಮ ಅತ್ತೆ ಮಾವ ಎಲ್ಲರೂ ಕೂಡ ರೊಟ್ಟಿ ತಿನ್ ತಿನ್ನೋರೇ. ಚಪಾತಿ ಅವರು ಅಷ್ಟು ಇಷ್ಟಪಡೋದಿಲ್ಲ, ರೊಟ್ಟಿನೇ ತಿಂತಾರೆ. ಸೊ ಅದು ಆವಾಗ ನಾನು ಡೈಲಿ ಸ್ವಲ್ಪ ಸ್ವಲ್ಪ ಮಾಡಿ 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 ಇವಾಗ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದೀನಿ ರೊಟ್ಟಿ ಮಾಡೋದು. ಸೊ ನೋಡಿ, ಈ ರೀತಿ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ಸೇಮ್ ನಾವು ಜೋಳದ ರೊಟ್ಟಿ ಹೇಗೆ ಮಾಡ್ತೀವೋ ಅದೇ ರೀತಿ ಅಕ್ಕಿ ರೊಟ್ಟಿಲೂ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಜೋಳದ ರೊಟ್ಟಿ ರೊಟ್ಟಿ ಥರನೇ ಬೇರೆ ಯಾವ ಹಿಟ್ಟಲ್ಲಿ ಮಾಡ್ಕೋಬೋದು ಅಂದರೆ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೋಬೋದು, ರಾಗಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಅಥವಾ ಮಿಕ್ಸ್ ಎಲ್ಲ ಥರ ಮಿಕ್ಸ್ ಮಲ್ಟಿಗ್ರೇನ್ ಹಿಟ್ಟಲ್ಲೂ ಕೂಡ ನೀವು ಈ ರೀತಿ ರೊಟ್ಟಿನ ಮಾಡ್ಕೋಬೋದು. ಸೊ ಅದನ್ನು ಹೆಂಚು ಮೇಲೆ ತೆಗೆದು ಹಾಕಿದ್ದೀನಿ. ಈಗ ಅದಕ್ಕೆ ನಾವು ಒಂದು ಹಸಿ ಬಟ್ಟೆನ ಮಾಡಿಕೊಂಡು ನಾವು ನಾವು ಹೇಗೆ ಬಡ್ದಿರ್ತೀವಲ್ವ ಅದ್ರ ಹಿಂದಿನ ಭಾಗದಲ್ಲಿ ನಾವು ನೀರು ಹಚ್ಕೋಬೇಕಾಗತ್ತೆ. ನಾವೇನು ಬಡ್ದಿರ್ತೀವಿ ಆ ಭಾಗನ ಕೆಳಗೆ ಹಾಕಿ ಕೆಳಗಡೆ ಭಾಗನ ಮೇಲೆ ಬರೋ ರೀತಿ ಹೆಂಚು ಮೇಲೆ ಹಾಕೋಬೇಕಾಗತ್ತೆ. ಯಾಕೆಂದರೆ ಕೆಳಗಡೆ ನಾವು ಹಿಟ್ಟು ಹಾಕಿ ಬಡ್ದಿರೋದ್ರಿಂದ ಕೆಳಗಡೆ ಎಲ್ಲ ಹಿಟ್ಟಿಟ್ಟಾಗಿರುತ್ತೆ. ಸೊ ಅದನ್ನು ನಾವು ಹೆಂಚು ಮೇಲೆ ಹಾಕೋವಾಗ ಉಲ್ಟಾ ಮಾಡಿ ಹಾಕ್ಕೊಂಡಾಗ ನಮಗೆ ನೀರು ಒಂದು ಒದ್ದೆ ಬಟ್ಟೆನಲ್ಲಿ ನೀರು ಮಾಡಿ ಹಾಕ್ಕೊಂಡಾಗ ಈ ರೀತಿ ನೀಟಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ರೊಟ್ಟಿ. ಸೊ ಬಿಸಿ ರೊಟ್ಟಿ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೂ ಕೂಡ ಕಾಲ್ ಮಾಡಿದೆ, ಬನ್ನಿ ಅಡುಗೆ ಎಲ್ಲ ರೆಡಿ ಆಗಿದೆ ಅಂತ. ಬಟ್ ಅವರು ಇಲ್ಲ ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆನೇ ಇದ್ದೀನಿ ನಾನು, ನಮ್ಮ ಆಫೀಸಲ್ಲಿ ಏನೋ ಫಂಕ್ಷನ್ ಇದೆ, ಯಾರ್ದೋ ಬರ್ಡೇ ಇದೆ, ನಾನು ಹೊರಗಡೆನೇ ಊಟ ಮಾಡ್ತಾಯಿದ್ದೀನಿ, ನೀನು ಮಾಡ್ಕೊ ಅಂತ ಹೇಳಿದ್ರು. ಸೊ ಅದಾದಮೇಲೆ ನನಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು.
ರೊಟ್ಟಿ ಹೇಗೋ ಆಗಿದೆ, ರೊಟ್ಟಿ ತಿನ್ಕೊಂಬಿಡೋಣ ಅಂದ್ಬಿಟ್ಟು ತಿಂದೆ. ನಾನು ಶ್ರೇಯಂಗೆ ಬಾಕ್ಸ್ ಎಲ್ಲ ಹಾಕಿ ಕಳಿಸಿದ್ದೆ. ಅವಳಿಗೆ ಸ್ಕೂಲ್ ಬಿಡೋದು ಬಂದು ಎರಡು ಗಂಟೆಗೆ. ಸೊ ಅದಾದಮೇಲೆ ನಾನು ಊಟ ಎಲ್ಲ ಮಾಡಿಕೊಂಡು ನನ್ನ ಮಗಳನ್ನ ಕರೆಯೋಕ್ಕೆ ಅಂತ ಹೋದೆ. ಅವಳು ಕೂಡ ರೆಡಿಯಾಗಿ ಸ್ಕೂಲ್ ಹತ್ರ ಬಂದು ನಿಂತಿದ್ಲು ಗೇಟ್ ಹತ್ರ. ಸೊ ಅದಾದಮೇಲೆ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಅವಳು ಅವಳು ಅವಳ ಫ್ರೆಂಡು ಅವಳ ಫ್ರೆಂಡ್ ಬಂದು ನಮ್ಮ ಮನೆ ಓನರ್ ಇದ್ದಾರಲ್ಲ, ಅವ್ರ ಮಗಳು ಅವಳು. ಸೊ ನಾನು ಹೋಗ್ತೀನಿ, ಇಬ್ಬರೂ ಒಂದೇ ಸಲ ಕರ್ಕೊಂಡು ಬರ್ತೀನಿ. ನನಗೆ ಯಾವಾಗಲಾದರೂ ಒಂದೊಂದು ಸಲ ಆಗಿಲ್ಲ, ಮನೇಲಿ ತುಂಬ ಕೆಲಸ ಆಯಿತು ಅಂದರೆ ಆ ಓನರ್ ಆಂಟಿ ಹೋಗಿ ಕರ್ಕೊಂಡು ಬರ್ತಾರೆ. ಸೊ ತುಂಬ ರೋಡಲ್ಲಿ ಹೋಗಬೇಕಾದ್ರೆ ಇಬ್ಬರೂ ಅಂತೂ ಸಿಕ್ಕಾಪಟ್ಟೆ ಚೇಷ್ಟೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಕಡೆ ಒಂದು ಸೈಡಲ್ಲಿ ನೀಟಾಗಿ ಹೋಗೋದೇ ಇಲ್ಲ. ಸೊ ಅದಾದಮೇಲೆ ಬಂದಮೇಲೆ ನಾನು ದಿನಾ ಅವಳಿಗೆ ಕಲಿಸ್ತಾ ಇದ್ದೀನಿ, ಬಂದಿದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಕೈ ಕಾಲು ಮುಖ ಎಲ್ಲ ತೊಳ್ಕೊಬೇಕು ಅಂತ. ಸೊ ಹೇಳಿ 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 ಕಲಿಸ್ತಾ ಇದ್ದೀನಿ. ಒಂದೊಂದು ಸಲ ಬಂದಿದ ತಕ್ಷಣ ಡೈರೆಕ್ಟ್ ಅಡುಗೆ ಮನೆಗೆ ಹೋಗ್ಬಿಡ್ತಾಳೆ ಅವಳು. ಏನಾದರೂ ಕೊಡು ಮಮ್ಮಿ, ಅಥವಾ ಏನಾದರೂ ಮಾಡಿಕೊಡು, ಏನಾದರೂ ಮಾಡಿಟ್ಟಿದ್ದೀನ ಅಂತ ಹಿಂಗೆ ನೋಡೋದಕ್ಕೆ ಬಂದು ಬ್ಯಾಗ್ ಎಸೆಯೋದೇ ಸೀದಾ ಅಡುಗೆ ಮನೆಗೆ ಹೋಗ್ಬಿಡ್ತಾಳೆ. ಸೊ ಅದಕ್ಕೂ ಮುಂಚೆ ನಾನು ಅಡುಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಫಸ್ಟು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ನೀನು ಅಡುಗೆ ಮನೆಗೆ ಹೋಗಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಈಗೀಗ ಕಲಿತಾ ಇದ್ದಾಳೆ. ಬಂದಿದ ತಕ್ಷಣ ಬ್ಯಾಗ್ ಇಟ್ಬಿಟ್ಟು ನನ್ನನ್ನು ಬಂದು ಕೇಳ್ತಾಳೆ, ಮಮ್ಮಿ ಕೈಕಾಲು ಮುಖ ತೊಳ್ಕೊಳ್ಳ ಇವಾಗ ಅಂತ. ಸೊ ಬಂದಿದ ತಕ್ಷಣ ಇವಾಗ ಇವಾಗ ಸ್ವಲ್ಪ ರೂಢಿ ಮಾಡ್ಕೊತಾ ಇದ್ದಾಳೆ. ಬಂದಿದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಅಡುಗೆ ಮನೆಗೆ ಹೋಗಿ ಏನಾದರೂ ಕೇಳಿ ತೊಗೊಂಡು ತಿಂತಾಳೆ. ಸೊ ಇವಾಗ ಅವಳದು ಫ್ರೆಶ್ ಆಯಿತು. ಸೊ ರೊಟ್ಟಿ ಮಾಡಿದ್ನಲ್ವ, ಅದನ್ನೇ ತಿನ್ಸೋಣ ಅಂದ್ಬಿಟ್ಟು ಅವಳಿಗೂ ಕೂಡ ಒಂದು ಎರಡು ರೊಟ್ಟಿ ಮಾಡಿಟ್ಟಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಸೊ ಮನೆಯಲ್ಲಿ ಏನೂ ಕೂಡ ಅವಳು ಹಿಂಗೆ ಕೆಳಗಡೆ ಏನೂ ಬೀಳೋದಕ್ಕೆ ಬಿಡಲ್ಲ, ಅಷ್ಟು ಮನೇನ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ನೋಡ್ಕೊತಾಳೆ. ಏನಾದರೂ ಕೆಳಗೆ ಗಲೀಜು ಬಿತ್ತು ಅಂದರೆ ಕಸ ಪೊರ್ಕೆ ತಂದುಬಿಟ್ಟು ಗುಡ್ಸೋದಕ್ಕೆ ನೋಡ್ತಾಳೆ. ಸೊ ಈ ರೀತಿ ಎಲ್ಲ ಒಳ್ಳೆ ಬುದ್ಧಿ ಕಲೀತಾ ಇದ್ದಾಳೆ. ಅದಾದಮೇಲೆ ನಾನು ಕೆ ಮನೆಗೆ ಒಂದಿಷ್ಟು ಐಟಮ್ಸ್ ತರೋಣ ಅಂತ ಹೋಗಿದ್ದೆ. ಇದು ಬಂದು ಬೇಕ್ರಿ ಮೆಟೀರಿಯಲ್ಸ್, ಅಂದರೆ ಏನೇನು ನಾವು ಬೇಕ್ರಿಯಲ್ಲಿ ಏನು ತೊಗೊತೀವಲ್ಲ ಅದನ್ನೇ ನಾವು ಮನೇಲಿ ಮಾಡ್ಕೊಳ್ಳುವಾಗ ಈ ರೀತಿ ಎಲ್ಲ ಮನೇಲಿ ತಂದಿಟ್ಕೊಂಡ್ರೆ ನಾವೇ ಆರಾಮಾಗಿ ಮಾಡ್ಕೋಬೋದು ಅಂತ ನಾನು ಯೋಚನೆ ಮಾಡಿ ನಮ್ಮ ಮನೆ ಹತ್ರ ಒಂದು ಈ ಥರ ಹೋಲ್ಸೇಲ್ ಅಂಗಡಿ ಇತ್ತು. ಸೊ ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ತೊಗೊಂಬರೋಣ ಅಂದ್ಬಿಟ್ಟು ಹೋಗಿದ್ದೆ. ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂದರೆ ವೆನಿಲಾ ಎಸೆನ್ಸ್ ಒಂದು ತೊಗೊಂಡು ಬಂದಿದ್ದೀನಿ, ಮತ್ತು ಡ್ರೈ ಈಸ್ಟ್ ಒಂದು ತೊಗೊಂಬಂದಿದ್ದೀನಿ, ಕೋಕೋ ಪೌಡರ್ ಒಂದು ತೊಗೊಂಬಂದಿದ್ದೀನಿ, ಮತ್ತು ಈ ಒಂದು ಚಾಕ್ಲೇಟ್ ಮೌಲ್ಡ್ ಒಂದು ತೊಗೊಂಬಂದಿದ್ದೀನಿ. ಮನೆಯಲ್ಲೇ ಚಾಕ್ಲೇಟ್ ಟ್ರೈ ಮಾಡೋಣ ಅಂತ. ಸೊ ಇದು ಒಂದು ಪ್ಯಾನ್ ಕೇಕ್, ಸಾರಿ ಕಪ್ ಕೇಕ್ದು ಈ ರೀತಿ ಅಲ್ಯೂಮಿನಿಯಮ್ದು ಇತ್ತು. ಸೊ ಪ್ಲ್ಯಾಸ್ಟಿಕ್ ಯೂಸ್ ಮಾಡೋದ್ರಕ್ಕಿಂತ ಆಲ್ಮೋಸ್ಟ್ ಸ್ಟೀಲ್ ಅಥವಾ ಈ ರೀತಿ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ತೊಗೊಂಬಂದಿದ್ದೀನಿ. ಹಾಗೆ ಒಂದು ಎರಡು ಮೂರು ಬಟರ್ ಪೇಪರ್ನ ತೊಗೊಂಬಂದಿದ್ದೀನಿ. ಯಾಕೆ ನಾನು ಇವೆಲ್ಲ ತೊಗೊಂಡು ಬರ್ತಾಯಿದ್ದೀನಿ ಅಂದರೆ, ನನಗೆ ಹೊರಗಡೆಯಿಂದ ತಂದು ನನ್ನ ಮಗಳಿಗಾಗಲಿ ನಾವಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಕೊಡೋದಕ್ಕೆ ತುಂಬಾ ಭಯ ಆಗ್ತಿದೆ ನನಗೆ. ಯಾಕಂದರೆ ಇವಾಗ ನಾವು ಹೆಲ್ದಿ ಫುಡ್ ಹೊರಗಡೆಯಿಂದ ತಿನ್ನೋದಕ್ಕೂ ಕೂಡ ತುಂಬ ಭಯ ಆಗುತ್ತೆ.
ಅಷ್ಟು ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಾರೆ, ಅಷ್ಟು ಕಲರ್ಸ್ನ ಯೂಸ್ ಮಾಡ್ತಿದ್ದಾರೆ. ನನಗೆ ಹೊರಗಡೆ ಐಟಮ್ಸ್ ನನ್ನ ಮಗ್ಳಿಗೆ ಕೊಡೋದಕ್ಕೆ ನಂಗೆ ತುಂಬ ಅಂದರೆ ತುಂಬ ಭಯ ಆಗ್ತಿದೆ. ಇವಾಗ ಇವಾಗ ಸಣ್ಣ ಸಣ್ಣ ಮಕ್ಕಳು ಕೂಡ ಹಾರ್ಟ್ ಅಟ್ಯಾಕ್ ಅಂತೆ, ಏನೇನೋ ಇದರಿಂದ ಸಾಯ್ತಾ ಇದ್ದಾರೆ. ನಂಗೆ ಅವೆಲ್ಲ ನೋಡಿ ಕೇಳಿಕೊಂಡು ತುಂಬ ಭಯ ಆಗ್ತಿದೆ. ಸೊ ಅದಾದಮೇಲೆ ಬ್ರೆಡ್ಗೂ ಕೂಡ ನಾನು ಮನೆಯಲ್ಲೇ ಟ್ರೈ ಮಾಡ್ತಾಯಿದ್ದೀನಿ. ಇವತ್ತು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ ಬ್ರೆಡ್ಡು. ಓಕೆ, ಅದು ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಬ್ರೆಡ್ ಮಾತ್ರ. ಸೊ ಮನೆಯಲ್ಲಿ ಪುಟ್ಟದಾದ ಒಂದು ಏರ್ ಫ್ರೈಯರ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಆದಷ್ಟು ನಾನು ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಇಷ್ಟ ಆಗುತ್ತೆ ಯಾವುದಾದ್ರೂ ಹೊಸ ರೆಸಿಪೀಸ್ನ ಟ್ರೈ ಮಾಡೋದಕ್ಕೆ, ಏನಾದರೂ ಹೊಸದಾಗಿ ನಾನು ಕಲಿಯೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ಈಗಿನ ಕಾಲದಲ್ಲಿ ಎಲ್ಲರಿಗೂ ಹೊರಗಡೆಯಿಂದ ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಚೈನೀಸ್ ಫುಡ್ ಆಗಿರ್ಬೋದು, ಸ್ಟ್ರೀಟ್ ಫುಡ್ ಆಗಿರ್ಬೋದು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ. ಸೊ ಹೊರಗಡೆ ತಿನ್ನೋದು ಎಷ್ಟು ಸೇಫ್ ಅಲ್ವಾ? ಸೇಫೇ ಇಲ್ಲ ಹೊರಗಡೆ ತಿನ್ನಬೇಕಂದ್ರೆ. ಸೊ ಅದಕ್ಕೋಸ್ಕರ ನಾನು ಮನೆಯಲ್ಲೇ ಎಲ್ಲನೇ ಟ್ರೈ ಮಾಡೋಣ, ಹೊರಗಡೆಯಿಂದ ಕಂಪ್ಲೀಟ್ ಝೀರೋ ಮಾಡಿ ಮನೆಯಲ್ಲೇ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಡೈಲಿ ಒಂದೊಂದು ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಎಲ್ಲ ಐಟಮ್ಸ್ನ ನಾನು ಕಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಸಂಜೆಗೆ ನಾನು ರಾತ್ರಿ ಡಿನ್ನರ್ಗೆ ನಾನು ಜಸ್ಟು ಬಟರ್ ಗಾರ್ಲಿಕ್ ಬ್ರೆಡ್ನ ನಾನು ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ರಾತ್ರಿ ಡಿನ್ನರ್ ಇದನ್ನೇ ಮಾಡಿ ಮಲ್ಕೊಂಡ್ವಿ. ಬ್ರೆಡ್ ಕೂಡ ಮನೆಯಲ್ಲೇ ಮಾಡಿದೆ, ಮತ್ತು ಬಟರ್ ಗಾರ್ಲಿಕ್ ಅದು ಪೇಸ್ಟ್ ಕೂಡ ಮನೆಯಲ್ಲೇ ಮಾಡಿಕೊಂಡು ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ತುಂಬ ಇಷ್ಟಪಟ್ಟು ಖುಷಿಯಿಂದ ತಿಂದ್ವಿ. ನನ್ನ ಹಸ್ಬೆಂಡು ಕೂಡ ಹೇಳ್ತಾ ಇದ್ದಾರೆ, ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ ಮನೆಯಲ್ಲೇ ಮಾಡೋದಕ್ಕೆ ಟ್ರೈ ಮಾಡು, ಹೊರಗಡೆ ತುಂಬ ಸೇಫ್ ಇಲ್ಲ ತಿನ್ನೋದು, ಮಕ್ಕಳು ಮಕ್ಕಳಿಗೆ ಕೊಡೋದಂತೂ ಇನ್ನೂ ಕಷ್ಟ ಆಗ್ತಾಯಿದೆ ಅಂದ್ಬಿಟ್ಟು ಮನೆಯಲ್ಲೇ ಟ್ರೈ ಮಾಡ್ತಾಯಿದ್ದೀನಿ.
ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.